ಹಲೋ ಎಲ್ರಿಗೂ, welcome back to Chaya Vasanth YouTube channel. ನಾನಿವತ್ತು ಹಾಸನ್ಗೆ ಬಂದಿದ್ದೀನಿ. ಇವತ್ತು ನನ್ನ ತಂಗಿ ಮಗಳದ್ದು ಬರ್ತಡೇ ಇದೆ, ಅದಕ್ಕೋಸ್ಕರ ಹಾಸನ್ಗೆ ಬಂದಿದ್ದೀವಿ. ನಾನು ಸಂಜೆನೇ ಬಂದೆ, ಜಾನು ಮತ್ತು ಅನ್ವಿಕಾನ ಕರ್ಕೊಂಡು. ನಾನು ನೈಟ್ ಇದು ವಿಡಿಯೋ ಮಾಡ್ತಾ ಇರೋದು. ನಾನು ಮತ್ತು ಅಪ್ಪ ಇಬ್ಬರು ಕೂಡ ಸಿಟಿ ಒಳಗಡೆ ಬಂದಿದ್ದೀವಿ. ಪಾಪುಗೆ ಕಾಲು ಬಳೆ ತಗೋಬೇಕಿತ್ತು ನಾನು, ಅದಕ್ಕೋಸ್ಕರ ಬನ್ನಿ ಹೋಗಿ ಬರೋಣ ಅಂತ ಹೇಳಿ ಅಪ್ಪನ್ನ ಕರ್ಕೊಂಡು ಬಂದಿದ್ದೀನಿ. ಕಾಲು ಬಳೆ ಮತ್ತು ಕೈ ಬಳೆನ ತಗೋತಾ ಇದ್ದೀವಿ. ಪಾಪುಗೆ ಬರ್ತಡೇಗೆ ಅಂತ ಹೇಳ್ಬಿಟ್ಟೆ ತಗೋತಾ ಇದ್ದೀವಿ. ಮತ್ತು ಇದು ಬಸವ ಜಯಂತಿ ದಿವಸನೇ ಪಾಪುದು ಬರ್ತಡೇ ಬಂದಿದೆ. ಆವತ್ತು ಬೆಳ್ಳಿ ಅಥವಾ ಚಿನ್ನ ಏನಾದರೂ ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಅದು ಕೂಡ ಆಗೋಗುತ್ತೆ ಅಂತ ಹೇಳಿ ಅದಕ್ಕೇ ನಾನು ಬರ್ತಡೇ ದಿನವೇ ತಗೊಳ್ಳೋಣ ಅಂತ ಹೇಳಿ ಫಸ್ಟೇ ತಗೊಂಡಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ತಗೊಳ್ತಾ ಇದ್ದೀವಿ. ನಾನು ಕಾಲು ಬಳೆನ ತಗೊಂಡೆ, ಅಪ್ಪ ಕೈ ಬಳೆನ ತಗೊಂಡ್ರು. ಅಪ್ಪ ಪಾಪುಗೆ ಬಟ್ಟೆನೂ ಕೂಡ ತಗೊಳ್ಳೋಣ ಅಂತ ಹೇಳ್ತಾಯಿದ್ರು. ಸುಮಾರು ನಾಲ್ಕೈದು ಅಂಗಡಿಗೆಲ್ಲ ಹೋದ್ವಿ, ಎಲ್ಲ ಶಾಪ್ಗಳು ಕ್ಲೋಸ್ ಮಾಡ್ತಾಯಿದ್ರು. ಆದರೆ ಯಾವ ಅಂಗಡಿಗೆ ಹೋದರೂ ಕೂಡ ಒಂದು ವರ್ಷದ ಮಗುಗೆ ಬಟ್ಟೆ ಸಿಗಲೇ ಇಲ್ಲ. ಸರಿ ಅಂತ ಹೇಳಿ ಹಾಗೆ ಬಂದ್ವಿ ಮನೆಗೆ. ನಾವು ರಿಟರ್ನ್ ಮನೆಗೆ ಬಂದಾಗ ಒಂಬತ್ತುವರೆ ಆಗೋಗಿತ್ತು. ಆ ಟೈಮಲ್ಲಿ ಮಗುಗೆ ಕೇಕ್ನ ಕಟ್ ಮಾಡಿಸಿದ್ವಿ. ನಮ್ಮ ಮನೆಯವ್ರು ಕೂಡ ಬರ್ತೀನಿ ಅಂತ ಹೇಳಿದರು. ಅವ್ರು ಬರೋ ತನಕ ಕಾಯೋಕ್ಕಾಗಲ್ಲ, ಆಲ್ರೆಡಿ ಲೇಟಾಗಿದೆ ಅಂತ ಹೇಳ್ಬಿಟ್ಟು ಒಂಬತ್ತುವರೆ ಅಷ್ಟರಲ್ಲಿ ಕಟ್ ಮಾಡಿಸಿದ್ವಿ. ನಮ್ಮ ಮನೆಯವರು ಕೇಕೆಲ್ಲ ಕಟ್ ಮಾಡಿ ಆದಮೇಲೆ ಬಂದರು.
ನಮ್ಮ ನಿಹಾಲ್ ಅಂತೂ ಕೇಕ್ನ ಕಟ್ ಮಾಡೋದನ್ನೇ ಕಾಯ್ತಾ ಇದ್ದ. ಹೋಗಿ ಬಂದು ತಾತ ಕೇಕು ಅಲ್ಲಿದೆ, ತಾತ ಕೇಕು ಅಲ್ಲಿದೆ ತಕ್ಕೊಡು ಅಂತ ಕೇಳ್ತಾನೆ ಇದ್ದ. ಅಷ್ಟು ಕಾಯ್ತಾ ಇದ್ದ ಕೇಕ್ನ ಕಟ್ ಮಾಡೋಕ್ಕೆ. ಮತ್ತು ನೋಡಿ, ನಮ್ಮ ಪಾಪುನ ಕೇಕ್ ಎಲ್ಲ ಕಟ್ ಮಾಡಿಸಿ ಆದಮೇಲೆ ನಿಹಾಲ್ಗೆ ನನ್ನ ತಂಗಿ ಕೇಕ್ನ ತಿನ್ನಿಸುವಾಗ ಅವನು ಬೇಡ ಅಂತ ಹೇಳ್ತಾ ಇದ್ದ. ಯಾವಾಗ್ಲೂ ಹಾಗೆ ಮಾಡ್ತಾನೆ. ನನ್ನ ತಂಗಿ ಏನು ಕೊಟ್ರೂ ತಿನ್ನಲ್ಲ, ಮತ್ತು ಅವಳು ಬಟ್ಟೆ ಹಾಕ್ತೀನಿ ಅಂದರೆ ಹಾಕ್ಸ್ಕೊಳ್ಳಲ್ಲ, ಈ ರೀತಿ ಮಾಡ್ತಿರ್ತಾನೆ. ಈಗಲೇ ಹೀಗೆ ಮಾಡ್ತಾನಲ್ಲ ನಿನ್ನ ಮಗ ಅಂತ ಹೇಳ್ತಾ ಇರ್ತಾಳೆ ನನ್ನ ತಂಗಿ. ಅದಾದಮೇಲೆ ಎಲ್ಲರೂ ಕೂಡ ಕೇಕ್ನ ಕಟ್ ಮಾಡಿ ತಿಂದ್ವಿ. ಕೇಕು ಚಾಕ್ಲೇಟ್ ಕೇಕ್ನ ಮಾಡಿಸಿದ್ರು. ನಾನು ಚಾಕ್ಲೇಟ್ ಕೇಕ್ನ ತಿನ್ನಲ್ಲ, ಮತ್ತು ಅಪ್ಪ ಕೂಡ ತಿನ್ನಲ್ಲ ಚಾಕ್ಲೇಟ್ ಕೇಕ್ನ. ಹಾಗಾಗಿ ನಾನು ಮತ್ತು ಅಪ್ಪ ಕೇಕ್ನ ತಿನ್ನಲಿಲ್ಲ. ಇನ್ನು ಎಲ್ಲರೂ ಕೂಡ ಕೇಕ್ನ ತಿಂದರು. ಕೇಕೆಲ್ಲ ತಿಂದು ಮನೆಯೆಲ್ಲ ಮತ್ತೆ ತೆಗೆದು ಕ್ಲೀನ್ ಮಾಡಿಕೊಂಡು ನೈಟು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಮಕ್ಕಳನ್ನೆಲ್ಲ ಆಟ ಆಡಿಸಿ ಮಲ್ಕೊಂಡ್ವಿ. ನಮ್ಮ ಮನೆಯವ್ರು ಬಂದಾಗ ಆಲ್ರೆಡಿ ಲೇಟಾಗಿ ಹೋಗಿತ್ತು. ಅವರು ಬರೋ ಅಷ್ಟರಲ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡಿದ್ವಿ. ಟೈಮ್ ಬೇರೆ ಆಗೋಗಿತ್ತು, ಮಕ್ಕಳು ಮಲ್ಕೊಬಿಡ್ತಾರೆ ಅಂತ ಹೇಳಿ. ನೆಕ್ಸ್ಟು ಡೇ ವಿಡಿಯೋ ಕೂಡ ಇದರಲ್ಲೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಬೆಳಗ್ಗೆ ಬೇಗನೆ ಎದ್ವಿ ಎಲ್ಲರೂ, ಆರೂವರೆ ಅಷ್ಟರಲ್ಲಿ ಮಕ್ಕಳು ನಾವು ಎಲ್ಲರೂ ಕೂಡ ಎದ್ಬಿಟ್ವಿ. ಎದ್ದಾದಮೇಲೆ ನಮ್ಮ ಮನೆಯವರು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಮತ್ತು ಅವರೆಲ್ಲ ಉಳ್ಕೊ ಅಂತ ಹೇಳೋ ಅಷ್ಟು ಹೇಳಿದ್ವಿ, ಅವರು ಹೋಗಲಿಲ್ಲ, ಅವತ್ತು ಕೂಡ ಉಳ್ಕೊಂಡ್ರು. ನಾನು ನೆಕ್ಸ್ಟ್ ಡೇ ಬರ್ತೀನಿ, ನೀವು ಹೋಗೋದಿದ್ರೆ ಇವತ್ತು ಹೋಗಿರಿ ಅಂತ ಹೇಳ್ತಾ ಇದ್ದೆ. ಆದರೆ ಅವರು ಕೂಡ ಉಳ್ಕೊಂಡ್ರು. ಬೆಳಗ್ಗೆ ತಿಂಡಿಗೆ ಪಲಾವ್ ಮತ್ತು ಚಪಾತಿನ ಮಾಡಿದ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಚಿಕನ್ನ ತಂದಿದ್ದರು. ಚಿಕನ್ ಸಾಂಬಾರು ಮತ್ತು ಕಬಾಬನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡ್ವಿ. ನಾನು ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಕೊಟ್ಟೆ, ನನ್ನ ತಂಗಿ ಸಾಂಬಾರನ್ನ ಮಾಡಿದ್ಲು.
ಮಧ್ಯಾಹ್ನದ ಊಟಕ್ಕೇ ಚಿಕನ್ ಸಾಂಬಾರು, ಅನ್ನ, ಮುದ್ದೆ ಮತ್ತು ಕಬಾಬನ್ನ ಮಾಡಿದ್ವಿ. ಯಾಕೆ ಅಂದರೆ ಅಮ್ಮ ಕೂಡ ಮ ಮೂರು ಗಂಟೆ ಮೇಲೆ ಊರಿಗೆ ಹೋಗ್ತೀನಿ ಅಂತ ಹೇಳಿದರು. ಯಾಕೆಂದರೆ ಅಪ್ಪ ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೋದರು. ಹಾಲು ಕರಿಬೇಕು ಮತ್ತು ಡೈರಿಲಿ ಹಾಲು ಅಳ್ಸೋಕೆ ಹೋಗೋದ್ರಿಂದ ಅವರು ಐದು ಗಂಟೆಗೇ ಎದ್ದು ಊರಿಗೆ ಹೋದರು. ಮಧ್ಯಾಹ್ನದ ಮೇಲೆ ಬಾ ನೀನು ಅಂತ ಹೇಳಿ ಅಮ್ಮನಿಗೆ ಹೇಳ್ಬಿಟ್ಟು ಹೋಗಿದ್ದರು. ಹೋಗ್ತೀನಿ ಅಂದ್ರಲ್ವ ಅಂತ ಹೇಳಿ ಮಧ್ಯಾಹ್ನದ ಊಟಕ್ಕೂ ಮಾಡಿದ್ವಿ. ಎಲ್ಲರ ಜೊತೆಗೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ರದ್ದು ಊಟ ಆಯಿತು. ನಮ್ಮ ಮನೆಯಲ್ಲಿ ಕಬಾಬ್ನ ಎಲ್ಲರೂ ಕೂಡ ಇಷ್ಟಪಡ್ತೀವಿ. ಜಾನು ಮತ್ತು ಜಾನು ಅವರ ಅಪ್ಪ ಮಾತ್ರ ಕಬಾಬ್ನ ತಿನ್ನಲ್ಲ ಅಷ್ಟೇ. ಇನ್ನು ಎಲ್ಲರೂ ಕೂಡ ನಾವು ಕಬಾಬ್ನ ತುಂಬಾ ಇಷ್ಟಪಟ್ಟು ತಿಂತೀವಿ. ಅದಕ್ಕೋಸ್ಕರ ಮಕ್ಕಳು ತಿಂತಾವಲ್ಲ ಅಂತ ಹೇಳಿನೇ ಕಬಾಬ್ನ ಕೂಡ ಮಾಡಿದ್ವಿ. ಅಮ್ಮನಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ವಿ. ಅಮ್ಮ ಹೊರಟರು, ಬಸ್ಗೆ ಟೈಮ್ ಆಗುತ್ತೆ ಅಂತ ಹೇಳಿ ಕಳಿಸ್ಕೊಡೋಣ ಅಂತ ಹೇಳಿ ಕೆಳಗೆ ಬಂದ್ವಿ. ನಿಹಾಲ್ ನೋಡಿ ಅಮ್ಮ ಬಿಟ್ಟು ಹೋಗ್ತಾರೆ ಅಂತ ಹೇಳಿಬಿಟ್ಟು ಅಮ್ಮನ ತಪ್ಕೊಂಡೇ ನಿಂತಿದ್ದಾನೆ, ಬಿಟ್ಟು ಹೋಗ್ತಾರೆ ಅಂತ ಹೇಳಿ. ಮತ್ತು ನನ್ನ ತಂಗಿ ನಾನು ಎತ್ಕೊಳ್ತೀನಿ ಬಾ ಅಂತ ಹೇಳಿದ್ರೆ ಬೇಡ ಅಂತ ಹೇಳಿ ಅಳ್ತಾ ಇದ್ದ. ಎಲ್ಲಿ ಕರ್ಕೊಂಡು ಹೋಗದೆ ಹೋಗ್ತಾರೋ ಅಮ್ಮ ಅಂತ ಹೇಳಿ ಅಳ್ತಾನೇ ಇದ್ದ. ಅನ್ವಿಕಾ ಅನ್ನ ಮತ್ತು ಜಾನುನ ನಾನು ಮನೆಗೆ ಕರ್ಕೊಂಡು ಬಂದೆ. ನನ್ನ ತಂಗಿ ನಮ್ಮಮ್ಮನ ಆಟೋಗೆ ಹತ್ಸಿ ಬರ್ತೀನಿ ಬಸ್ ಸ್ಟ್ಯಾಂಡ್ಗೆ ಹೋಗೋಕೆ ಅಂತ ಹೇಳ್ಬಿಟ್ಟು ಅವಳು ಕರ್ಕೊಂಡು ಹೋಗ್ತಾಯಿದ್ಲು ಆಟೋ ಹತ್ತಿಸಿ ಬರೋಕೆ ಅಂತ ಹೇಳಿ. ನಾನು ಮಕ್ಕಳನ್ನ ಕರ್ಕೊಂಡು ಮನೆಗೆ ಬಂದೆ. ಅಮ್ಮ ಬಸ್ ಸ್ಟ್ಯಾಂಡ್ಗೆ ಹೋಗೋ ಅಷ್ಟರಲ್ಲಿ ಬಸ್ ಕೂಡ ಬಂದಿತ್ತಂತೆ ಮೊದಲೇ. ಅವ್ರು ಹೋಗಿ ಬಸ್ಗೆ ಹತ್ಕೊಂಡು ಒಂದು ಎರಡು ಮೂರು ನಿಮಿಷದಲ್ಲೇ ಕೂಡ ಬಸ್ ಕೂಡ ಹೊರಡ್ತಂತೆ. ಇನ್ನೊಂದು ಫೈವ್ ಮಿನಿಟ್ಸ್ ಲೇಟ್ ಆಗಿದ್ದರು ಬಸ್ಸು ಮುಂದಾಗ್ಬಿಡ್ತಿತ್ತು ಅಂತ ಹೇಳ್ತಾಯಿದ್ರು ಅಮ್ಮ ಫೋನ್ ಮಾಡಿ. ನಾಲ್ಕೂವರೆ ಅಷ್ಟರಲ್ಲಿ ಅಮ್ಮ ಮನೆಗೆ ಹೋದ್ರಂತೆ. ಹೋದ್ಮೇಲೆ ಫೋನ್ ಮಾಡಿ ಹೇಳಿದ್ರು ಬಂದ್ವಿ ಅಂತ ಹೇಳಿ. ಬಂದ ತಕ್ಷಣ ನಿಹಾಲ್ ಮಲ್ಕೊಂಡಿದ್ದಾನೆ ಅಂತ ಎಲ್ಲ ಹೇಳ್ತಾಯಿದ್ರು. ಅದಾದಮೇಲೆ ಸಂಜೆ ಆಯಿತು. ಸಂಜೆ ಆದಮೇಲೆ ಕಾಫಿ ಮಾಡಿದ್ವಿ. ಕಾಫಿ ಕುಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಇವತ್ತಿನ ವಿಡಿಯೋ. ಬರ್ತ್ಡೇ ಸೆಲೆಬ್ರೇಟ್ ಮಾಡಿರೋದು ತುಂಬ ಸಿಂಪಲಾಗಿ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆಗಿದ್ದರೆ, ನಮ್ಮ ಪಾಪು ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್.